ಇನ್ನ ಜರ್ನಿ ಬಗ್ಗೆ ಮಾತಾಡೋದಾದ್ರೆ, ಕಂಟೆಸ್ಟೆಂಟ್ಸ್ ಬಗ್ಗೆ ಮಾತಾಡೋದಾದ್ರೆ, ಕಾರ್ತಿಕ್ ಅವರು ಈಗ ವಿನ್ನರ್ ಆಗಿ ಬಂದಿದ್ದಾರೆ Bigg Boss Kannada season ಹತ್ತು. ಸೊ ಕಾರ್ತಿಕ್ ಅವ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
Madam, Karthik good man madam, sports man, ಆಮೇಲೆ ಸಿಕ್ಕಾಪಟ್ಟೆ ಹೆವಿ ಎನರ್ಜಿ ಇರುವಂಥ ಪರ್ಸನ್ ಅವನು. ಏನೆಲ್ಲ ಏನು ಬೇಕು ಮಾಡುವಂಥ ಶಕ್ತಿ ಇದೆ ಮೇಡಮ್ ಅವನಿಗೆ. ಅಗ್ರೇಷನ್ ಅಂದರೆ ಅಗ್ರೇಷನ್ನು, ಕಾಮಿಡಿ ಅಂದರೆ ಕಾಮಿಡಿ, ಡ್ಯಾನ್ಸ್ ಅಂದರೆ ಡ್ಯಾನ್ಸು, ಫುಲ್ ಪ್ಯಾಕ್ ಎಂಟರ್ಟೈನ್ಮೆಂಟ್ ಅಂದರೆ ಫುಲ್ ಪ್ಯಾಕ್ ಎಂಟರ್ಟೈನ್ಮೆಂಟು. ಆಮೇಲೆ ಯಾರು ಏನೇ ಅಂದ್ರೂ ಬೇಜಾರು ಮಾಡ್ಕೊಳ್ಳಲ್ಲ. ಬೇರೆಯವ್ರ ವಿಚಾರಕ್ಕೆ ಬೇಜಾರು ಮಾಡ್ಕೊಂಡ್ರು ನನ್ನ ವಿಚಾರಕ್ಕೆ ಬೇಜಾರು ಮಾಡ್ಕೊಳ್ಳದೆ ಇರ್ತಕ್ಕಂಥ ಏಕೈಕ ವ್ಯಕ್ತಿ. ಯಾರೇನೇ ತಲೆ ಕೆಡಿಸ್ಲಿ, ಯಾರೇನೇ ಹೇಳಲಿ, ನನ್ನನ್ನು ಎಲ್ಲ ಎಲ್ಲ ಮನೆಯವರೆಲ್ಲ ಫೇಕ್ ಅಂದಾಗ ಅವನು ಅವ್ನು ಫೇಕ್ ಅಲ್ಲ, ಅವ್ನ ಆಟ ಅವ್ನು ಆಡ್ತಾಯಿದ್ದಾನೆ ಅಂತ ನನಗೆ ಸಪೋರ್ಟ್ ಮಾಡ್ದ. ಒಳ್ಳೆಯ ಮನುಷ್ಯ ಮೇಡಮ್. ಅವನಿಗೂ ಆರ್ಥಿಕವಾಗಿ ತುಂಬ ನೊಂದಿದ್ದ. ಪ್ರತಿ ಸಲ ಹೇಳೋನು ನಮ್ಮ ಅಮ್ಮಂಗೆ ಏನಾದರೂ ಮಾಡಿಕೊಡ್ಬೇಕು ಮಾಡಿಕೊಡ್ಬೇಕು ಅಂತ. ಇಲ್ಲ ಒಂದು ಕಡೆ ತಾಯಿ ಪ್ರೀತಿನ ಗೆದ್ದ ಅಂತ ಅನಿಸುತ್ತೆ. ತಾಯಿ ಒಂದಿದ್ರೆ ಜಗತ್ತನ್ನೇ ಗೆಲ್ಬೋದು, ತಾಯಿ ಸಪೋರ್ಟ್ ಇದ್ದರೆ ಈ ಥರ ಬಿಗ್ ಬಾಸ್ನು ಗೆಲ್ಬೋದು, ತಾಯಿ ಪ್ರೀತಿ ಇದ್ದರೆ ಮುಂದೆ ಸಿನಿಮಾ ರಂಗದಲ್ಲೂ ಬೆಳಿಬೋದು ಅನ್ನೋದಕ್ಕೆಲ್ಲದಕ್ಕೂ ಸಾಕ್ಷಿ ನಮ್ಮ ಕಾರ್ತಿಕ. ತಾಯಿ ಆಶೀರ್ವಾದ ಹೆಂಗಿದೆಯೋ ಹಂಗೆ ಕರ್ನಾಟಕದ ಜನತೆ ಆಶೀರ್ವಾದ ಅವನ ಮೇಲೆ ಸದಾ ಇರ್ತದೆ. ಯಾಕಂದರೆ ಅವನು ನಮ್ಮ ಬಿಗ್ ಬಾಸ್ ಮನೆಯ ಹೀರೋ. ಅದಕ್ಕೆ
ಇನ್ನ ಫ್ರೆಂಡ್ಶಿಪ್ ವಿಷಯಕ್ಕೆ ಬಂದ್ರೆ ಕಾರ್ತಿಕ್ ಅವರು ಫ್ರೆಂಡ್ಶಿಪ್ ಹಾಳು ಮಾಡ್ಕೊಂಡ್ರು ಅನ್ನೋ ಮಾತುಗಳು ಪದೇ ಪದೇ ಮನೇಲಿ ಬರ್ತಾ ಇತ್ತು. ಸಂಗೀತ ಅವ್ರ ಜೊತೆ ಇರ್ಬೋದು, ನಮ್ರತಾ ಅವ್ರ ಜೊತೆ ಇರ್ಬೋದು, ತನಿಷ್ ಅವ್ರ ಜೊತೆ ಇರ್ಬೋದು. ಸೊ ಫ್ರೆಂಡ್ಶಿಪ್ನ ನಿಭಾಯಿಸೋದ್ರಲ್ಲಿ ಕಾರ್ತಿಕ್ ಅವ್ರು ಎಷ್ಟು ಮಟ್ಟಿಗೆ ಸಕ್ಸಸ್ಫುಲ್ ಆದ್ರು ಅಂತ ನಿಮ್ಗೆ ಅನ್ಸುತ್ತೆ?
ಈಗ ಫ್ರೆಂಡ್ಶಿಪ್ ಅಂತ ಬಂದಾಗ ಫ್ರೆಂಡ್ಶಿಪ್ಗೆ ತ್ಯಾಗ ಮಾಡಬೇಕು, ಅದು ಮಾಡಬೇಕು, ಇದು ಮಾಡಬೇಕು ಅಂದಾಗ ಅವನು ಮಾಡಲ್ಲ ಅಂದಿರ್ತಾನೆ, ಮಾಡಲ್ಲ. ಅವನು ಅವನ ರೂಟಲ್ಲಿ ಅವ್ನು ಆಟ ಆಡ್ತಾನೆ. ಅದೆಲ್ಲೋ ಒಂದು ಕಡೆ ಮಾಡಬೇಕು ಅಂತ ಅನಿಸಿರುತ್ತೆ, ಆ ಟೈಮಲ್ಲಿ ಮಾಡೋಕ್ಕಾಗಲ್ಲ ಅವನ ಕೈಲಿ. ಸೊ ಎಲ್ಲ ಒಂದು ಏನಾಗ್ಬಿಡ್ತದೆ ಅಂದರೆ ಅವನು ಗೇಮ್ನ ಗೇಮ್ ಥರ ಆಡಬೇಕು ಅಂತ ಅನ್ಕೋತಾನೆ, ಫ್ರೆಂಡ್ಶಿಪ್ನ ಫ್ರೆಂಡ್ಶಿಪ್ ಥರ ಆಡಬೇಕು ಅಂದ್ಕೊತಾನೆ. ಆವಾಗ ಒಂದಷ್ಟು ಬಿರುಕುಗಳು ಬರ್ತವೆ. ನಾನು ಓನಾಗಿ ಜಡ್ಜ್ ಮಾಡಿ ನನ್ನ ಒಂದು ನಾಮಿನೇಷನ್ನು ಕಾರಣಗಳು ಕರೆಕ್ಟಾಗಿರಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರ ಸ್ಟ್ರೈಟಾಗಿ ಹೇಳ್ತಾ ಹೋಗ್ತಾನೆ. ಇನ್ನೊಂದು ಕಡೆ ಫ್ರೆಂಡ್ಶಿಪ್ನು ಬ ಇಷ್ಟಪಡ್ತಾನೆ. ಜೊತೆಲೇ ಎತ್ಕೊಂಡು ಹಿಂಗೆ ಈ ಥರ ಆಯ್ತಲ್ಲ ಅಂತ ನೊಂದಿರೋದುಂಟು. ತನಿಷಾ ವಿಚಾರದಲ್ಲಿ, ತನಿಷನ ನಾಮಿನೇಷನ್ ಮಾಡಿದಂಥ ವಿಚಾರದಲ್ಲಿ ಅವಳು ನೊಂದ್ಕೊಂಡಿದ್ದು, ಸಂಗೀತ ಅವ್ರದ್ದು ಫ್ರೆಂಡ್ಶಿಪ್ಪು ಬ್ರೇಕ್ ಆಗಿದ್ದು, ಕೊನೆಗೆ ಒಂದಾಗಿದ್ದು, ನಮ್ರತಾ ಅವ್ರದ್ದು ಅವ್ರದ್ದು ಫ್ರೆಂಡ್ಶಿಪ್ಪು ಒಳ್ಳೆಯದಾಗಿದೆ, ಬ್ರೇಕ್ ಆಗಿದೆ, ಮತ್ತೆ ಇವಾಗ ಒಂದಾಗಿದೆ ಸುದೀಪಣ್ಣ ಬಂದು ಹೇಳಿದ್ಮೇಲೆ. ಇಲ್ಲ ಒಂದು ಕಡೆ ಸಣ್ಣ ಸಣ್ಣ ಬಿರುಕುಗಳು ಆ ಮನಸ್ಥಿತಿನ ಬ್ರೇಕ್ ಮಾಡ್ತಾ ಹೋಗ್ತವೆ. ಇಷ್ಟೆಲ್ಲ ಬ್ರೇಕ್ ಮಾಡಿದ್ಕೇ ಅವನು ವಿನ್ನರ್ ಆದ ಅಂತ ಅನಿಸುತ್ತೆ. ಈ ಆಟಗಳೆಲ್ಲ, ಇಂಥ ಆಟಗಳು, ಇಂಥ ಸ್ಟ್ರಾಟಜಿ, ಇವೆಲ್ಲ ಗೇಮ್ ಮೇಡಮ್, ಎಲ್ಲ ಗೇಮ್ ಮೇಡಮ್. ಅವ್ನು ಏನೇ ಮಾಡಿದರೂ ಅದು ಗೇಮೇ. ಆ ಗೇಮ್ಗೆ ಅಲ್ವಾ ಅವ್ನು ಗೆದ್ದಿದ್ದು.